ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಬಂಧುಗಳೇ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬಂಧುಗಳೇ, ಈಗಾಗಲೇ ತಮ್ಮನೆಲ್ಲ ನೋಡಿರ್ತೀರಾ, ಪೊಲೀಸ್ನವ್ರು ಮಾಡುವಂತಹ ಕೆಲಸ ಎಷ್ಟರ ಮಟ್ಟಿಗೆ ಅನ್ಯಾಯವಾಗಿದೆ ಅಥವಾ ಎಷ್ಟರ ಮಟ್ಟಿಗೆ ಅಸಹ್ಯವಾಗಿದೆ ಅನ್ನೋ ವಿಷಯನ ನಾನು ನಿಮ್ಮೆಲ್ಲರಿಗೂ ತಿಳಿಸೋಕೆ ಹೊರಟಿದ್ದೀನಿ. ನಿನ್ನೆ ಎಲ್ಲ ಇಂಟರ್ನ್ಯಾಷನಲ್ ಮೆನ್ಸ್ ಡೇನ ಆಚರಿಸಿದ್ರಿ. ಅದ್ರ ಬಗ್ಗೆ ಹೆಚ್ಚಿನದಾಗಿ ಶುಭಾಶಯ ತಿಳಿಸೋಕ್ಕಿಂತನೂ ಮೊದಲು ಆ ಕಮೆಂಟ್ ಬಾಕ್ಸಲ್ಲಿದ್ದಂತಹ ಮೆಸೇಜ್ಗಳನ್ನು ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ. ಅದೇ ರೀತಿಯ ಕತೆ ಅಂತ ಹೇಳೋದಕ್ಕೂ ಮುಂಚೆ ನಾನು ಸಾಮಾನ್ಯವಾಗಿ ಹೇಳ್ತಾನೆ ಬರ್ತಾ ಇರ್ತೀನಿ, ಗಂಡಸರಿಗೆ ನ್ಯಾಯ ಸಿಗ್ತಾ ಇಲ್ಲ, ಹುಡುಗರಿಗೆ ನ್ಯಾಯ ಸಿಗ್ತಾ ಇಲ್ಲ, ಹೆಣ್ಮಕ್ಳು ಪರ ಕಾನೂನು ನಿಂತ್ಕೊಂಡಿದೆ. ಇದರೊಟ್ಟಿಗೆ ನಮ್ಮ ಅನಕ್ಷರಸ್ಥ ಆರಕ್ಷಕರು ಕೂಡ ನಿಂತ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ದಕ್ಷಿಣ ಮಹಿಳಾ ಪೊಲೀಸ್ ಠಾಣೆ ಆರಕ್ಷಕರಂತೂ ಒಂದೆಜ್ಜೆ ಮುಂದೆ ಇದ್ದಾರೆ ಅಂತೇಳಿ ಸಾಮಾನ್ಯವಾಗಿ ನಾನು ತಿಳಿಸ್ತಾನೆ ಇರ್ತೀನಿ. ಆದರೆ ಇವತ್ತಿನ ದಿವಸ ಇನ್ನೊಂದು ಹೆಜ್ಜೆ ನಾನು ಮುಂದೆ ಹೋಗಿ ತಿಳಿಸ್ತಾ ಇದ್ದೀನಿ. ಆದರೆ ಆ ದಕ್ಷಿಣ ಮಹಿಳಾ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟ ಹಿರಿಯ ಪೊಲೀಸ್ ಅಧಿಕಾರಿಗಳಾಗಲಿ ಅಥವಾ ಬೆಂಗಳೂರಿನ ಹಿರಿಯ ಪೊಲೀಸ್ ಅಧಿಕಾರಿಗಳಾಗಲಿ ಸಂಪೂರ್ಣವಾಗಿ ದಕ್ಷಿಣ ಮಹಿಳಾ ಪೊಲೀಸ್ ಠಾಣೆಯ ಪರವಾಗಿ ನಿಂತಿದ್ದಾರೆ. ವಿಷಯ ಇಷ್ಟೇ. ವಿಷಯ ಏನು ಅಂತ ನಾನು ತಿಳಿಸೋಕ್ಕೂ ಮುಂಚೆ ಎಷ್ಟೋ ಜನ ಸಿನಿಮಾ ನೋಡಿ ಪ್ರೇರಣೆಗೊಂಡು ಬದಲಾಗಿದ್ದಾರೆ, ಒಳ್ಳೆ ರೀತಿಯಲ್ಲಿ ಬದುಕ್ತಾ ಇದ್ದಾರೆ. ಆದರೆ annabond ಪಿಕ್ಚರ್ ನೋಡಿಕೊಂಡು ಆ ಚಿತ್ರದ ಡೈಲಾಗ್ ಬರೆದು ಚಾರ್ಜ್ ಶೀಟ್ ಕೋರ್ಟಿಗೆ ಸಲ್ಲಿಸ್ತಾರೆ ಅಂದ್ರೆ ಏನ್ರಿ ಈ ದಕ್ಷಿಣ ಮಹಿಳಾ ಪೊಲೀಸ್ ಠಾಣೆಯ ತಾಕತ್ತು? ವಿಷಯ ಏನು ಅಂತ ತಿಳಿಸೋಕೋ ಮುಂಚೆ ದಯವಿಟ್ಟು ಒಂದು ವಿಡಿಯೋ ಇದೆ, ಅದನ್ನು ನೋಡ್ಕೊಂಡ್ ಬನ್ನಿ.
ಚಪಾತಿ, ಆ ಮದ್ವೆ ಎಲ್ಲಾಯ್ತು? ಯಾವ ದೇವಸ್ಥಾನದಲ್ಲೋ?
ಏಯ್ ದೇವಸ್ಥಾನ ಸುಮ್ನಿರ, ಪೊಲೀಸ್ ಸ್ಟೇಷನ್ ಅಲ್ಲ. ಏಯ್ ತೊಳ್ರಿ ವಿವರಣೆ. ಬಾಳುಕುಟ್ಟ ಹೆಂಗಸಿಗೆ ಒಬ್ಬ ಮಗಳಿದ್ದಳು.
ಹ್ಞೂ ಸರ್.
ಆ ಮಗಳನ್ನು ನನ್ನ ಅಪ್ಪ ಮದುವೆ ಆದನು.
ಹ್ಞೂ ಸರ್.
ಈಗ ನನ್ನ ಹೆಂಡತಿ ಮಗಳು ನನಗೆ ಅಮ್ಮ, ಅಂದ್ರೆ ಸೆಕೆಂಡ್ ಮದರ್. ನನ್ನ ಹೆಂಡತಿ ನನ್ನ ಅಪ್ಪನಿಗೆ ಸೊಸೆ, ಕಮ್ಮ ಅತ್ತೆ.
ಹ್ಞೂ ಸರ್.
ಈ ಸಮಯದಲ್ಲಿ ನಮ್ಮ ಅಪ್ಪನಿಗೊಂದು ಮಗು ಆಯ್ತು.
ಹ್ಞೂ ಸರ್.
ಆ ಮಗು ನನಗೆ ತಮ್ಮ, ನನ್ನ ಹೆಂಡತಿಗೆ ಮೊಮ್ಮಗ, ಹೆಂಡತಿ ಅಳಿಯನಿಗೆ ಮಗ. ಈ ಗ್ಯಾಪ್ ಅಲ್ಲಿ ನಂಗೊಂದು ಮಗು ಆಯ್ತು.
ಗಂಡ್ ಚಪಾತಿ.
ಏ ಕನ್ಫ್ಯೂಸ್ ಆಗ್ಬಿಟ್ಟ ಹೇಳ ಅವನಿಗೆ.
ಇವಾಗ ಆ ಮಗು ಇವರಪ್ಪನ್ಗೆ ಮೊಮ್ಮಗ, ಇವ್ರ ಸೆಕೆಂಡ್ ಮದರ್ಗೆ ತಮ್ಮ.
annabond ಚಿತ್ರಕ್ಕೂ ಅಥವಾ ದಕ್ಷಿಣ ಮಹಿಳಾ ಪೊಲೀಸ್ ಠಾಣೆಯವರು CC 4556/23 ಅನ್ನೋ ದೋಷಾರೋಪ ಪಟ್ಟಿಗೂ ಏನು ಸಂಬಂಧ ಅಂತ ಕೇಳೋದಾದ್ರೆ, ಸಂಪೂರ್ಣವಾಗಿ ದಾಖಲಾತಿ ಸಮೇತ ನಾನು ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ. ಇವತ್ತು ಮಾಡಿರುವಂತಹ ಚಾರ್ಜ್ ಶೀಟ್ನ ಓದಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ ಬಂಧುಗಳೇ. ಮದುವೆ ನಂತರದಲ್ಲಿ ನನ್ನ ಅಕ್ಕನ ಗಂಡ ಮನೆಯಲ್ಲಿ ವಾಸವಾಗಿರುವ ಹಾಗೆ ನನ್ನ ಅಕ್ಕನ ಗಂಡನಾದ ಡ್ಯಾಶ್ ರವರು ಹಾಗೂ ಅವರ ತಾಯಿಯಾದ ಡ್ಯಾಶ್ ರವರು ಸಣ್ಣ ಪುಟ್ಟ ವಿಚಾರಗಳಿಗೆ ಜಗಳ ಮಾಡಿ ಮದುವೆ ಸಮಯದಲ್ಲಿ ನಿಮ್ಮ ತವರು ಮನೆಯವರು ನೀಡಿರುವ ಉಡುಗೊರೆ ಸಾಲುವುದಿಲ್ಲ, ಸಂತೋಷ, ಪಾಪ ಏನೋ ವರದಕ್ಷಿಣೆ ಕಿರುಕುಳ ಏನಾಗಿತ್ತೇನೋ, ಅದ್ರ ಮುಂದಕ್ಕೆ ಏನು ಬರ್ತಿದ್ದಾರೆ ಅಂತ ಕೇಳಿಸ್ಕೊಳ್ಳಿ. 2 ಲಕ್ಷ ರೂಗಳನ್ನು ತೆಗೆದುಕೊಂಡು ಬಾ ಎಂದು ನನ್ನ ಅಕ್ಕನಿಗೆ ಅವಾಚ್ಯ ಶಬ್ದಗಳಿಂದ ಬೈದು ಮಾನಸಿಕವಾಗಿ ದೈಹಿಕವಾಗಿ ಕಿರುಕುಳವನ್ನು ನೀಡಿರುತ್ತಾರೆ. ಹಾಗೂ ಹಲವು ಬಾರಿ ನನ್ನ ತಂಗಿಯನ್ನು ಹಣವನ್ನು ತೆಗೆದುಕೊಂಡು ಬಾ ಎಂದು ಒತ್ತಾಯ ಮಾಡಿ ನಮ್ಮ ಮನೆಗೆ ಕಳಿಸಿರುತ್ತಾರೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅಕ್ಕನಿಗೆ ವರದಕ್ಷಿಣೆ ಕಿರುಕುಳ ಕೊಟ್ಟಿರ್ತಾರೆ ಹಾಗೂ ತಂಗಿಗೂ ವರದಕ್ಷಿಣೆ ಕಿರುಕುಳ ಕೊಟ್ಟಿರ್ತಾರೆ. ಆದರೆ ತಂಗಿನ ವರದಕ್ಷಿಣೆ ತಗೋಬಾ ಅಂತ ಕಳಿಸಿರ್ತಾರಂತೆ. ಆ ಸಮಯದಲ್ಲಿ ನಮ್ಮ ಬಳಿ ಹಣವಿಲ್ಲದೆ ಇದ್ದಿದ್ದರಿಂದ ನಮ್ಮ ಅಕ್ಕನ ಬರಿಗೈನಲ್ಲಿ ವಾಪಸ್ ಕಳಿಸಿದ್ದಕ್ಕೆ ಯಾರು ಯಾರು ಮನೆಯಲ್ಲಿ ಇದ್ರು, ಯಾರು ಯಾರಿಗೆ ವರದಕ್ಷಿಣೆ ಕೊಟ್ಟರು, ಈ ಅಕ್ಕ ಯಾರು, ತಂಗಿ ಯಾರು, ಮಾನ್ಯ ಗೌರವಾನ್ವಿತ ಬೆಂಗಳೂರಿಗೆ ಸಂಬಂಧಪಟ್ಟ ಹಿರಿಯ ಪೊಲೀಸ್ ಅಧಿಕಾರಿಗಳೇ, ಇಲ್ಲಿವರೆಗೂ ದಕ್ಷಿಣ ಮಹಿಳಾ ಪೊಲೀಸ್ ಠಾಣೆ ಪೊಲೀಸರನ್ನ ಅನಕ್ಷರಸ್ಥರು ಅಂತೇಳಿ ನಿಮಗೆ ದೂರು ಕೊಡ್ತಾ ಇದ್ದೆ. ಇವಾಗ ನಿಮ್ಮನ್ನ ಏನನ್ಬೇಕು ನಾನು? ಇನ್ನ ದೂರುದಾರರ ತಾಯಿ ಡ್ಯಾಶ್ ಇವೆಲ್ಲ ನೋಡ್ಬಿಟ್ರಲ್ಲ, ಇವೆಲ್ಲ ನೋಡಿ ಅವ್ರಿಗೆ ತಲೆ ಕೆಟ್ಟು ಅವ್ರ ಅಕ್ಕನಿಗೆ ನ್ಯಾಯ ಕೊಡಿಸ್ಬೇಕಂತೆ. ಅಲ್ಲ ರೀ, ವಿಕ್ಟಿಮ್ ಏನಿರ್ತಾನೆ, ದೂರ್ನ ಆಪಾದನೆ ಹೊತ್ತವನೇನಿರ್ತಾನೆ, ಅವನು ಯಾರಿಗೆ ಏನ್ ಮಾಡ್ದ ರೀ? ಅಕ್ಕಂಗ್ ಮಾಡದ್ನ, ತಂಗಿ ಮಾಡದ್ನ, ಅಥವಾ ಆ ಮಹಿಳೆ ತಾಯಿ ಅಕ್ಕಂಗ್ ಮಾಡದ್ನ? ಇನ್ನು ಹೆಚ್ಚಿನದಾಗಿ ಬಂಧುಗಳೇ, ಅಣ್ಣ ಬಂಡ್ ಕತೆ ಏನು ಅಂತಂದ್ರೆ, ಯಾರಿಗಣ್ಣ ಬಂಡ್ ಅನ್ಬೇಕು ಗೊತ್ತಾಗ್ತಾ ಇಲ್ಲ. ಇಷ್ಟೆಲ್ಲ ಸಾಕ್ಷಿ ಹೇಳದ್ನಲ್ಲ ಮಹಾನ್ ಭಾವ ಡ್ಯಾಶ್ ಅನ್ನೋ ವ್ಯಕ್ತಿ, ಅದನ್ನು ತುಂಬಾ ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ ದಕ್ಷಿಣ ಮಹಿಳಾ ಪೊಲೀಸ್ ಠಾಣೆ ಪೊಲೀಸರು. 29 ವರ್ಷದ ತಂಗಿಗೆ 27 ವರ್ಷದ ಅಣ್ಣ ಸಾಕ್ಷಿ ಹೇಳಿದಾನಂತೆ. ಇವ್ರು ಅನಕ್ಷರಸ್ಥರಂದಲ್ಲಿ ಇನ್ನೇನನ್ಬೇಕ್ರಿ? ಏನಿದೆ, ಜೈ ಅಣ್ಣ ಬಾಂಡ್ ಅನ್ಬೇಕಾ, ಅಥವಾ ಜೈ ದಕ್ಷಿಣ ಮಹಿಳಾ ಪೊಲೀಸ್ ಠಾಣೆ ಅನ್ಬೇಕಾ, ಜೈ ಬೆಂಗಳೂರಿನ ಹಿರಿಯ ಪೊಲೀಸ್ ಅಧಿಕಾರಿಗಳು ಅನ್ಬೇಕಾ? ಇಷ್ಟೆಲ್ಲ ಕಣ್ಣಲ್ಲಿ ನೋಡ್ತಿದ್ರು ಕೂಡ ಅಮಾನತ್ ಮಾಡ್ತಾರೆ ಇಟ್ಕೊಂಡಿದಾರಲ್ಲ, ಏನ್ ಹೇಳ್ಬೇಕ್ರಿ? ಸರ್ಕಾರಿ ಸಂಬಳ ಟೈಮ್ ಟು ಟೈಮ್ ರೀ. ಪಾಪ ನಮ್ಮ ಎಲ್ಲ ಆರಕ್ಷಕರು ಹಗಲು ರಾತ್ರಿ ಸಮಯ ನೋಡ್ದಲೆ, ಹೆಂಡತಿ ಮಕ್ಳ ಜೊತೆ ಸಮಯ ಕಳೀದಲೆ, ಟೈಮ್ ಸರಿಯಾಗಿ ಊಟ ಮಾಡ್ದಲೆ ಕೆಲಸ ಮಾಡ್ತಿರ್ತಾರೆ ನಮಗೋಸ್ಕರ. ಆದ್ರೆ ಈ ದಕ್ಷಿಣ ಮಹಿಳಾ ಪೊಲೀಸ್ ಠಾಣೆಗೆ ಮಾತ್ರ ಸಪ್ರೇಟಾಗಿ ಟೈಮ್ ಇದೆ, ಇವ್ರಿಗೆ ನೈಟ್ ಡ್ಯೂಟಿ ಇಲ್ಲ. ಬೆಳಗ್ಗೆ ಹೂ ಮಾ ಹೇ ಅಂತೇನೋ ಅಂತಾರಲ್ಲ, ಅದನ್ನೆಲ್ಲ ಮುಗಿಸ್ಕೊಂಡು ಆರಾಮಾಗಿ ಪೊಲೀಸ್ ಠಾಣೆಗೆ ಬರ್ತಾರೆ. ರಾತ್ರಿ ಊಟದ ಸಮಯಕ್ಕೆ ಆರಾಮಾಗಿ ಮನೆಗೆ ಹೋಗ್ತಾರೆ. ಆದ್ರೆ ಇಂಥ ಸಮಯದಲ್ಲಿ ನಾವು ಮಾಡಿದ ತನಿಖೆಯಿಂದ ಸಾಕ್ಷಿ ಸಾಕ್ಷ್ಯಾಧಾರಗಳಿಂದ ಆರೋಪ ದೃಢಪಟ್ಟಿದೆ ಅಂತ ಹೇಳಿ ಬರ್ತ್ ಕಳಿಸ್ತಾರಲ್ಲ ಇವರು, ಬಿಟ್ಟಿ ಸಂಬಳ ತಗೊಳ್ಳೋದಕ್ಕ, ಅಥವಾ ಅಮಾಯಕರ ಜೀವನವನ್ನು ಹಾಳು ಮಾಡೋದಕ್ಕ, ಅಥವಾ ಟಾರ್ಗೆಟ್ ಆಧಾರದಲ್ಲಿ 498A ದೂರ್ ದಾಖಲಿಸೋದಕ್ಕ, ಅಥವಾ ಕೋರ್ಟಲ್ಲಿ ಕೇಸ್ಗಳು ಕಮ್ಮಿ ಇದಾವೆ, ನಾವು ದಕ್ಷಿಣ ಮಹಿಳಾ ಪೊಲೀಸ್ ಸ್ಟೇಷನ್ ಅವರಿದ್ದೀವಿ, ನಾವು ಚಾರ್ಜ್ ಶೀಟ್ ಮಾಡ್ತೀವಿ ಅಂತೇಳಿ ಈ ತರ ಸಿನಿಮಾ ಕಥೆಯನ್ನ ಬರೆದು ದೋಷಾರೋಪ ಪಟ್ಟಿ ಸಲ್ಲಿಸೋದಕ್ಕ ಈ ನಾಚಿಕೆ, ಮಾನ, ಮರ್ಯಾದೆ ಅನ್ನೋ ಪದದ ಅರ್ಥನೇ ಗೊತ್ತಿಲ್ದವ್ರು ಇವರು. ನಾನು ಇದನ್ನ ದಕ್ಷಿಣ ಮಹಿಳಾ ಪೊಲೀಸ್ ಠಾಣೆ ಆರಕ್ಷಕರಿಗೆ ಮಾತ್ರ ಹೇಳ್ತಾ ಇಲ್ಲ, ಬೆಂಗಳೂರು ದಕ್ಷಿಣಕ್ಕೆ ಸಂಬಂಧಪಟ್ಟ ಎಲ್ಲಾ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ನಾನು ತಿಳಿಸ್ತಾ ಇದ್ದೇನೆ. ನಾಚಿಕೆ, ಮಾನ, ಮರ್ಯಾದೆ ಅನ್ನೋಂಥದ್ದು ಏನಾರು ಇದೆಯಾ? ಅಂಥದ್ದೇನಾದ್ರು ಇದ್ರೆ, ನೀವು ತಗೊಳ್ತಿರೋ ಸಂಬಳಕ್ಕೆ ನೀವು ನಿಯತ್ತಾಗಿರೋದೇ ಇದ್ರೆ, ದಯವಿಟ್ಟು ಆ ದಕ್ಷಿಣ ಮಹಿಳಾ ಪೊಲೀಸ್ ಠಾಣೆ ಆರಕ್ಷಕರು ಯಾರು ಇಂತಹ ಹೊಲಸು ತಿನ್ನುವ ಕೆಲಸ ಮಾಡಿದ್ದಾರೆ, ಈ ಕೂಡಲೇ ಅಮಾನತ್ ಮಾಡಬೇಕು. ಇನ್ನು ಹೆಚ್ಚಿನದಾಗಿ ಯಾಕೆ ನಾನು ಬೆಂಗಳೂರು ದಕ್ಷಿಣ ಪೊಲೀಸ್ನವರು ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದ್ರು ಇದೆಯಾ ಅಂತ ಕೇಳ್ತಾ ಇದ್ದೀನಿ ಅಂತಂದ್ರೆ, ಮಹಾನ್ ಭಾವರು ಅದೇನು IPS ಎಲ್ಲಿ ಮಾಡಿದ್ರಿ? ಫೇಕ್ ಡಾಕ್ಯುಮೆಂಟ್ಸ್ ಏನಾದ್ರು ಕೊಟ್ಬಿಟ್ಟು IPS ಆಗ್ಬಿಟ್ರೇನ್ರಿ? ನಾಚಿಕೆಗೇಡಿನ ಸಂಗತಿ ಅಲ್ವೇನ್ರಿ? ನೀವುಗಳಿದ್ರು ಕೂಡ ಹಿಂಗೆ ಆಗ್ತಾ ಇರೋದು. ಹಿರಿಯ ಪೊಲೀಸ್ ಅಧಿಕಾರಿಗಳ ಕಚೇರಿಗೆ ಇವರು ಹೊಲಸು ಕೆಲಸ ಮಾಡ್ತಾ ಇದ್ದಾರೆ, ಹೊಲಸು ತಿನ್ನುವ ಕೆಲಸ ಮಾಡ್ತಾ ಇದ್ದಾರೆ. ಅದೇನೊಂಚೂರು ನೋಡ್ರಿ, ಕ್ರಮ ತಗೊಳ್ರಿ. ಅನ್ಯಾಯ ನಡೀತಾ ಇದೆ, ಟೈಮ್ ವೇಸ್ಟ್ ಆಗ್ತಾ ಇದೆ. ನೀವೇನ ಕೂತ್ಕೊಂಡು AC ರೂಮಲ್ಲಿ ಕೂತ್ಕೊಂಡು ಬಿಟ್ಟಿ ಸಂಬಳ ತಗೊಂತೀರ್ರಿ? ಬೆಂಗಳೂರು ದಕ್ಷಿಣ ಹಿರಿಯ ಪೊಲೀಸ್ ಅಧಿಕಾರಿಗಳು ಯಾಕೆ ನಿಮ್ಮ ರೂಮಲ್ಲಿ AC ಇರೋದಿಲ್ವಾ? ನೀವು ಕೇಳ್ದ ಕಾಫಿ ಬರೋದಿಲ್ವಾ? ಅಥವಾ ಚೆನ್ನಾಗಿರೋ ಹುಡುಗಿರು ಯಾರಾದ್ರೂ ನಿಮ್ಮ ಹತ್ರ ಒಬ್ಬರೇ ದೂರ ತಗೊಂಡು ಬಂದಾಗ ನೀವು ಬಾಗ್ಲಾಕೊಂಡು ಕೂತ್ಕೊಂಡು ಅವ್ರಿಗೆ ಕಾಫಿ ಕೊಡ್ಸೋದಿಲ್ವಾ? ಅವ್ರಿಗೂ ಕೊಡ್ಸೋಂತಹ ಕಾಫಿಗೆ ದುಡ್ಡೆಲ್ಲಿಂದ ಬರುತ್ತೆ ಸ್ವಾಮಿ? ನಿಮ್ಮ ಸಂಬಳದಿಂದ ಕೊಡ್ತೀರಾ? ನಾಚಿಕೆಗೇಡಿನ ಸಂಗತಿ ಅಲ್ವಾ? ಖರ್ಚೀಫ್ ಇಲ್ಲ ನನ್ನ ಹತ್ರ, ಖರ್ಚೀಫು ಈ ಮುಖ ಕೊಡಕ್ಕಾಗಲ್ವಲ್ಲ ನಿಮ್ಗೆ? ನಿಮ್ಮ ಹತ್ರ ಜೋಬಲ್ಲಿರೋ ತಗೊಂಡು ಒರೆಸ್ಕೊಳ್ಳಿ. ಹಿರಿಯ ಅಧಿಕಾರಿಗಳ ಕಚೇರಿಗೆ ಬೆಂಗಳೂರಿನ ಸೌತ್ ಎಂಡ್ ಅಲ್ಲಿ ಬರುತ್ತೆ. ಸೌತ್ ಎಂಡ್ ಸರ್ಕಲ್ ಅಲ್ಲಿ ಈ ದಕ್ಷಿಣ ಮಹಿಳಾ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟಂತ ಹಿರಿಯ ಅಧಿಕಾರಿಗಳ ಕಚೇರಿ ಬರುತ್ತೆ. ಅಲ್ಲಿಗೆ ತಗೊಂಡೋಗಿ ಇವ್ರು ಅನ್ಯಾಯ ಮಾಡ್ತಿದ್ದಾರೆ ಅಂತ ದೂರು ಕೊಟ್ರು, ಅದೇ ದೂರನ್ನ ತಗೊಂಡೋಗಿ ಮತ್ತೆ ಆ ದಕ್ಷಿಣ ಮಹಿಳಾ ಪೊಲೀಸ್ ಠಾಣೆ. ದಕ್ಷಿಣ ಮಹಿಳಾ ಪೊಲೀಸ್ ಠಾಣೆ ಅಂದ್ರೆ ಸಾಮಾನ್ಯವಾಗಿ ನಮ್ಮ ಬೆಂಗಳೂರಿನ ಜನತೆಗೆ ಅರ್ಥ ಆಗೋದಿಲ್ಲ. ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆ ಅಲಿಯಾಸ್ ದಕ್ಷಿಣ ಮಹಿಳಾ ಪೊಲೀಸ್ ಠಾಣೆ. ಸಿಕ್ತವ್ರಿಗೆಲ್ಲ ಅಮಾಯಕರಿಗೆಲ್ಲ ಅಲಿಯಾಸ್ ಅಂತ ಹೆಸರು ಕೊಡ್ತಿದ್ರಲ್ರಿ, ತಗೊಳ್ಳಿ, ನಾನು ನೇರವಾಗಿ ಇವತ್ತು ಪೊಲೀಸ್ನವ್ರಿಗೆ ಅಲಿಯಾಸ್ ಅನ್ನೋ ಹೆಸರನ್ನ ಕೊಡ್ತಾ ಇದ್ದೀನಿ. ದಕ್ಷಿಣ ಮಹಿಳಾ ಪೊಲೀಸ್ ಠಾಣೆ ಅಲಿಯಾಸ್ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಗೆ ಅವ್ರು ಅನ್ಯಾಯ ಮಾಡ್ತಿದ್ದಾರೆ ಅಂತೇಳಿ ದೂರು ಕೊಟ್ರೆ ಅದನ್ನ ತಗೊಂಡೋಗಿ ಕೋರ್ಟ್ ಅಲ್ಲಿ ತಿದ್ದಿಸ್ತಿರಲ್ರಿ. ಈ ಕೆಲಸ ಮಾಡೋಕೇನ್ರಿ ನಿಮ್ಗೆ ಐಷಾರಾಮಿ ಕಾರ್ಗಳನ್ನ ಕೊಟ್ಟು ತಿರ್ಗಕ್ ಹೇಳೋದು? ಸತ್ಯಾಸತ್ಯತೆ ಪರಿಶೀಲನೆ ಮಾಡಿ ನಿಮ್ಮ ಹೊಲಸು ಕಿರಿಯ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಿದಾರ ಇಲ್ವಾ ಅಂತ ನೋಡಿ ಅಂತಲ್ವೇನ್ರಿ ಕೊಡೋದು ಕಾರ್ಗಳನ್ನ? ಮೋಜು ಮಸ್ತಿ ಮಾಡಕ್ಕೇನ್ರಿ? ಏನ್ ಹೇಳ್ಬೇಕೋ ನಿಮ್ಗಳಿಗೆ ಗೊತ್ತಿಲ್ಲ, ಅದು ರಾಜ್ಯದ ಜನತೆಗೆ ನಾನು ತಿಳಿಸ್ಲೇಬೇಕಾಗಿತ್ತು. ಅಣ್ಣಾಬಾಂಡ್ ಚಿತ್ರಕಥೆಯನ್ನ ಬರೆದು CC 4556/23 ದೋಷಾರೋಪ ಪಟ್ಟಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ. ಈ ವಿಚಾರ ಮಾನ್ಯ ನ್ಯಾಯಮೂರ್ತಿಗಳು ಯಾರಾದ್ರೂ ನೋಡ್ತಾ ಇದ್ರೆ ಅಥವಾ ಏನು ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅಥವಾ ಹೈಕೋರ್ಟ್ಗೆ ಸಂಬಂಧಪಟ್ಟವ್ರು ಯಾರಾದ್ರೂ ಇದನ್ನ ನೋಡ್ತಾ ಇದ್ರೆ ದಯವಿಟ್ಟು ಮಾನ್ಯ ನ್ಯಾಯಮೂರ್ತಿಗಳಿಗೆ ತಿಳಿಸುವಂತ ಕೆಲಸ ಮಾಡಿ, ಅಥವಾ ಮಾನ್ಯ ರಿಜಿಸ್ಟ್ರಾರ್ ಜನರಲ್ ಅವ್ರಿಗೆ ತಿಳಿಸುವಂತಹ ಕೆಲಸ ಮಾಡಿ, ಅಥವಾ ಅವ್ರಿಗೆ ತಲುಪೋರ್ಗು ಶೇರ್ ಮಾಡಿ ಅಂತ ಹೇಳಿ ಈ ಮೂಲಕ ತಮ್ಮೆಲ್ಲರಿಗೂ ಮನವಿ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಸಿಗ್ತೀನಿ ನಾನು ನಿಮಗೆ. ನಮಸ್ಕಾರ.